ಈಗ ಆಲ್ರೆಡಿ ಬಿಲ್ಡಿಂಗ್ ಆಗತ್ತಂದ್ರೆ ಒಂದ್ ಸ್ವಲ್ಪ ದಿನ ಆದ್ಮೇಲೆ ಅಂತೂ ಪ್ಯಾಟರ್ನ್ ನಿಮ್ಗೆ ಬಂದ ಬರುತ್ತೆ. ಇನ್ನು ಬಿಲ್ಡಿಂಗ್ ಇಲ್ಲ ಅಂತಂದ್ರೆ ಇವ್ರು ಬರೀ ಮಾತು ಕೊಡ್ತಾರ ಅಂತ ಹೇಳ್ಬೋದು.
ಸರ್, ಇನ್ನೂ ಬಿಲ್ಡಿಂಗ್ ಒಂದು ವರ್ಷ
ಹೌದು, ಈಗ ನೋಡ್ರಿ, ಹಬ್ಬ ಅಂತಂದ್ರೆ ಎಲ್ಲೂ ಈಗ ಎಕ್ಸ್ಟ್ರಾ ಡಾಕ್ಟರ್ಸ್ ಇಲ್ಲ, ಹೌದ್ರೆ? ಎಕ್ಸ್ಟ್ರಾ ಡಾಕ್ಟರ್ಸ್ ಇದ್ರೆ ನಾ ಒಬ್ಬರು ನಿಯೋಜನೆ ಮಾಡ್ತೀನಿ ಅಂತ ಹೇಳ್ಬೋದು. ಆದ್ರೂ ಕೂಡ ನಾನು ಇವತ್ತ ಇದು ಮಧ್ಯಾಹ್ನ ಹೊರಟೇನಿ ಡಿ ಎಚ್ ಆಫೀಸ್. ಈ ರೀತಿ ಆಗಿದ್ದನ್ನ ಎಕ್ಸ್ಪ್ಲೇನ್ ಮಾಡಿ, ಇದೇನು ಇನ್ನೊಬ್ಬ ಡಾಕ್ಟರ್ ಐತಲ್ಲ ಅದನ್ನ ಸರ್ ಜೊತೆ ಮಾತಾಡ್ತೀನಿ. ಆಮೇಲೆ ನೀವು ಒನ್ not ಹೇಳಿ ಏಟ್ ಹೇಳಿದ್ರಲ್ಲ, ಇಪ್ಪತ್ತು ಹಳ್ಳಿಗಳು ಬರ್ತಾವು. ಇದನ್ನ ಆಲ್ರೆಡಿ ಇಪ್ಪತ್ತರಿಂದ ಇಪ್ಪತ್ತೈದು ಹಿಡೀರಿ.
ಇಪ್ಪತ್ತೈದು ಸರ್.
ಇದನ್ನ ಆಲ್ರೆಡಿ ಮೊದಲು ಕೂಡ ನಾವು ಒನ್ not eight ಕೊಡ್ಬೇಕಾದ್ರೆ ಹೊಳೆಆಲೂರು ಕೊಡ್ಬೇಕಂತೇಳಿ ಪ್ರೆಷರ್ ಇದೆ. ಇವನ್ ಕೂಡ ಈ ಭಾಗದ ಅವಾಗ ಲಾಸ್ಟ್ ಟೈಮ್ ಮಿನಿಸ್ಟರ್ ಇದ್ದಾಗ ಈಗ ಏನು ಎಮ್ ಎಲ್ ಎ ಸರ್ ಅದಾರಲ್ಲ ಅವ್ರ ಗಮನಕ್ಕೂ ತಂದೀವಿ. ಅದನ್ನೇನದಲ್ಲ ಸರ್ ಜೊತೆ ಡಿಸ್ಕಸ್ ಮಾಡಿ ಎಮ್ ಎಲ್ ಎ ಸರ್ ಜೊತೆ ಮಾತಾಡ್ರಿ ಅಂತ ಹೇಳ್ತೀನಿ ನಾನು. ಅದು ಮುಂದೆ ಏನಾಗುತ್ತೆ ಅನ್ನೋದು ನಿಮ್ಮ ಜೊತೆ ಮಾತಾಡ್ತೀನಿ. ಯಾಕಂದ್ರೆ ಅವು ಎರಡು ಆಗು ಅಲ್ಲಿಂದ ಇಲ್ಲಿ ಲೋಕಲ್ ಆಗೋದೇನಿದೆ, ಇದು ಸ್ವಚ್ಛ ಒಂದು ಏನಿದೆ ಸರೌಂಡಿಂಗ್ ಮಾಡಿಸ್ತೀನಿ ನಾನು. ಆಮೇಲೆ ಒಳಗಡೆ ಏನಿದೆಲ್ಲ ಪ್ರತಿಯೊಂದು ವಾರ್ಡ್ ಅಲ್ಲಿ ಜವಾಬ್ದಾರಿ ಏನದಾರಲ್ಲ ಅದು ಸ್ವಚ್ಛ ಮಾಡ್ಲಿಕ್ಕಂತೂ ವ್ಯವಸ್ಥೆ ಮಾಡ್ಲಿಕ್ಕೆ ಹೇಳ್ತೀನಿ. ಆಮೇಲೆ ಬಿಹೇವಿಯರ್ ಬಗ್ಗೆನೂ ಹೇಳೀನಿ ನಾನು. ಪೇಷಂಟ್ ಏನ್ ಬರ್ತಾರಲ್ಲ, ಇಲ್ಲಿ ಬರೋರೆಲ್ಲ ನೋವಾದವ್ರು, ಹೌದ್ರ?
ಹೌದು ಸರ್.
ನೋವಿಲ್ದ ಯಾರು ಬರಲ್ಲ. ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡೀನಿ ಅವ್ರಿಗೆ. ಅವ್ರ ನಡವಳಿಕೆ ಏನದ ಅದನ್ನೆಲ್ಲ ಹೇಳೀನಿ, ವಾರ್ನು ಮಾಡೀನಿ ನಾನು. ಆಮೇಲೆ ಸ್ವಚ್ಛತೆ ಬಗ್ಗೆ ಯಾರು ಇರ್ತಾ ಇಲ್ಲಲ್ಲ ಅವ್ರಿಗೆ ನೋಟಿಸ್ ಕೂಡ ಕೊಟ್ಟಿಲ್ಲ ನಾನು.
ಓಕೆ ಸರ್, ಓಕೆ
ಅವರಲ್ಲಿ ಏನೂ ಬದಲಾವಣೆ ಕಾಣಲಿಲ್ಲಪ್ಪ ಅಂತ ಹೇಳಿದ್ರೆ ಏನು ಇಲಾಖೆ ಮಟ್ಟದೊಳಗೆ ಕ್ರಮ ಇದೆಯಲ್ಲ ಅವ್ನು ಜರುಗಲಿಕ್ಕೆ ನಾನು ಪ್ರೊಸೆಸ್ ಪ್ರೊಸೆಸ್ ಮಾಡ್ತೀನಿ.
ಮಾಡಿ ಸರ್.
ಇದು ಒಂದೇನು ಕ್ಲೀನಿಂಗ್ ಮಾಡಿಸ್ತೀನಿ. ಆಮೇಲೆ ಉಳಿದ ಎರಡು ಅದಾವಲ್ಲ ಇವತ್ತೇ ಡಿಸ್ಕಸ್ ಮಾಡ್ತೀನಿ ಸರ್ ಜೊತೆ.
ಸರ್, ಇವತ್ತೇ ಡಿಸ್ಕಸ್ ಮಾಡ್ರಿ. ಎಂಟು ದಿನದೊಳಗೆ ನಮ್ಗೆ ಆಗ್ಬೇಕು ಸರ್ ಸಾಹೇಬ್ರ.
ಅಲ್ಲಲ್ಲ, ಅದ್ರದ್ದು ಏನೈತಿ ನಿಮ್ಗೆ ಫೀಡ್ಬ್ಯಾಕ್ ಹೇಳ್ತೀನಿ ನಾನೀಗ.
ಕೇಳಿಲ್ಲ, ಯಾಕಂದ್ರೆ ನಾವು ಶಾಸಕ.
ಹೋರಾಟ.
ಗೆಲ್ಲುವರೆಗೂ ಹೋರಾಟ,
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವರೆಗೂ ಹೋರಾಟ.
ಸಾರ್ವಜನಿಕರಂತೆ ಗುಂಡಾವರ್ತನೆ ಮಾಡ್ತಿದ್ದಂತ ಹೊಳೆಆಲೂರು ವೈದ್ಯರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ,
ಪೇಷಂಟ್ಗಳ ವರ್ತನೆ ಮಾಡ ಗುಂಡಾವರ್ತನೆ ಮಾಡ್ತಿದ್ದ ವೈದ್ಯರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ,
ಆಸ್ಪತ್ರೆಯ ಕೊಂಡಾಟ ವೈದ್ಯರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ,
ಇಲ್ಲ ವೈದ್ಯರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ,
ವೈದ್ಯರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.